ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಹೌದಿಲ್ಲ? ಸಾಧುಗಳು ವಿಷಯ ಕಷಾಯಗಳಿಂದ ವಿಮುಖರಾಗಿ ಅರಿಹಂತಾದಿಗಳನ್ನು ಧ್ಯಾನ ಮಾಡುತ್ತಾರೆ, ಆತ್ಮಚಿಂತನೆಯಲ್ಲಿ ಲೀನವಾಗಿರ್ತಾರೋ ಅದು ನಿಶ್ಚಯ ಧ್ಯಾನ. ಅವರಿಗೆ ನಿರಾಕುಲ ಸುಖ ಪ್ರಾಪ್ತಿಯಾಗುತ್ತದೆ, ಅದಕ್ಕೆ ಅವರು ಧ್ಯಾನ ಮಾಡ್ತಾರೆ. ಇನ್ನು ಮಾ ಚಿಟ್ಟ ಮಾ ಝಂಪ ಮಾ ಚಿತ್ತ ಕಿಂತ ಜೇಣು ಇಥಿರೋ ಅಪ್ಪ ಅಪ್ಪಮೀರೋ ಇನ ಪರಮ ಹವೇ ಜಾಣಂ. ಹಾಂ, ಇನ್ನು ಪರಮ ಧ್ಯಾನದ ಲಕ್ಷಣ ಅಂತ ಹೇಳ್ತಾರೆ. ಯಾವ ಶರೀರ ಚೇಷ್ಟೆ ಕ್ರಿಯೆಯನ್ನು ಮಾಡ ಮಾತನಾಡ ಮಾಡದೆ ಮಾತನಾಡುತ್ತದೆ, ಪರವಸ್ತುವನ್ನು ಮನಸ್ಸಿನಲ್ಲಿ ಚಿಂತಿಸದೆ, ಯಾವುದರಿಂದ ಆತ್ಮ ಆತ್ಮನಲ್ಲಿ ಸ್ಥಿರವಾಗಿ ಲೀನವಾಗುವುದು, ಅದು ಉತ್ಕೃಷ್ಟ ಧ್ಯಾನವಾಗಿದೆ. ಚಿಪ್ ಯಾವ ಮಾ ಚಿಟ್ಟ, ಶರೀರ ಚೇಷ್ಟೆಯನ್ನು ಮಾಡಬೇಡ. ಶರೀರ ಚೇಷ್ಟೆ ಹೆಂಗೆ ಮಾಡ್ತೀರಿ? ಹಿಂಗೆ ಮಾಡೋದು, ಹಿಂಗೆ ಮಾಡೋದು, ಹಿಂಗೆ ಮಾಡೋದು, ಹಾ ಮಾಡೋದು, ಅದನ್ನಿಲ್ಲ. ಈ ಚೇಷ್ಟೆಯನ್ನು ಸಾಮಾಯಿಕ ಕುಂತಾಗ ಧ್ಯಾನ ಮಾಡ್ಬೇಕಾರೆ ಹಿಂಗೆ ಮಾಡೋದು, ಹಿಂಗೆ ಮಾಡೋದು, ಹಿಂಗೆ ಮಾಡೋದು ಮಾಡ್ತಿರಲಿಲ್ಲ. ಹ್ಞೂ, ಹಿಂಗೆ ಮಾಡೋದು, ಇವೆಲ್ಲ ಏನಾಗ್ತೈತಿ? ಇದು ಚೇಷ್ಟೆಯನ್ನು ಮಾಡಬೇಡ. ಹಾಂ, ಮಾ ಜಂಪ ಸಾಮಾಯಿಕ ಕುಂತಾಗ ಹಲೋ ಹಲೋ ಬಂದು ತಡಿ ಬಂದು ತಡಿ ಬಂದು ತಡಿ, ಸಾಮಾಯಿಕ ತಡಿ ಸಾಮಾಯಿಕ ತಡಿ, ಐದು ನಿಮಿಷ ಐದು ನಿಮಿಷ ತಡಿ ತಡಿ ತಡಿ. ಹಾಂ, ಹಿಂಗೆ ಮಾತನಾಡೋದು, ಮಾತನಾಡೋದ್ರಿಂದನೂ ಧ್ಯಾನ ಹತ್ತೋದಿಲ್ಲ. ಮಾ ಚಿತ್ತ ಮನದಿಂದ ಹಾಂ ನನ್ನ ಮಗಳು ಎಲ್ಲೋದ್ಲು, ನನ್ನ ಮಗ ಎಲ್ಲೋದ, ನನ್ನ ಗಂಡ ಎಲ್ಲೋದ, ಯಾರು ಎಲ್ಲೋದ್ರು ಚಿಂತಿಸಬೇಡ. ಮನದಿಂದ ನನ್ನ ಮೊಬೈಲ್ ಎಲ್ಲಿಟ್ಟಿ, ನಂದೆಲ್ಲಿ ಇಟ್ಟಿ, ಎಲ್ಲೆಲ್ಲಿ ಇಡ್ತಿದ್ದಿ, ಎಲ್ಲೆಲ್ಲಿ ಹುಡುಕ್ತಿದ್ದಿ, ಚಶ್ಮಾ ಎಲ್ಲೈತಿ, ಚಶ್ಮಾ ನಿನ್ನ ತಲೆ ಮೇಲೆ ಐತಿ, ಹುಡುಕಿ ಹುಡುಕಿ ಸಾಯಾಕತ್ತಿ, ಇಲ್ಲೇ ಐತಿ, ಚಿಂತಿಸಬೇಡ. ಎಲ್ಲೈತಿ ನಿನ್ನ ಚಶ್ಮಾ? ಐನಕ್ ಮಾಮ. ಹಾಂ ಹ್ಞೂ, ಐನಕ್ ಮಾಮ ಒಂದು ಹಿಂದಿ ಬರ್ತೈತಲ್ಲ ಕತಿ, ಚಶ್ಮಾ ಇಲ್ಲಿ ಇಟ್ಕೊಂಡಿರ್ತಾರೆ, ಹುಡುಕಿ ಹುಡುಕಿ ಸಿಗೋದೇ ಇಲ್ಲ. ಆಮೇಲೆ ಒಬ್ಬರು ಬಂದೈತಾರೆ, ನಿನ್ನ ಚಶ್ಮಾ ನಿನ್ನ ತಲೆ ಮೇಲೆ ಐತಿ ನೋಡಿ, ತಲೆ ಮೇಲೆ. ಅದಲ್ಲ ಜೇಣ ಯಾವುದರಿಂದ ಅಪ್ಪ ಆತ್ಮದಾಗ ಇರಬೇಕು. ಅಪ್ಪಮ್ಮೀ ಆತ್ಮನಲ್ಲಿ ತಿರುಹೋಯಿ ಸ್ಥಿರವಾಗುವುದು, ರವು ಆ ಮೂರಲ್ಲಿ ಸಂಪೂರ್ಣ ಲೀನವಾಗುವುದು. ಏಣಮೇವ ಅದೇ ಪರಂ ಶ್ರೇಷ್ಠವಾದ ಜಾಣಂ ಧ್ಯಾನ ಹವೇ ಆಗಿದೆ. ಅದಕ್ಕೆ ನಾವೇನು ಮಾಡಬೇಕು? ಮಾನಸಿಕ, ವಾಚನಿಕ, ಕಾಯಿಕ ವ್ಯಾಪಾರವನ್ನು ಬಿಟ್ಟು ಆತ್ಮನಲ್ಲಿ ಆತ್ಮನನ್ನು ಆತ್ಮನಲ್ಲಿ ಲೀನಿಸುವುದು ಪರಮ ಧ್ಯಾನವಾಗಿದೆ. ವೀತರಾಗಿ ನಿಗ್ರಂಥ ದಿಗಂಬರ ಮುನಿಗಳಿಗೆ ಮಾತ್ರ ಪರಮ ಧ್ಯಾನ ಸಿದ್ಧಿಯಾಗುತ್ತದೆ. ಪರಮ ಧ್ಯಾನದಿಂದ ಪರಮಾತ್ಮ ಪದವು ದೊರೆಯುತ್ತದೆ. ಅಂದರೆ ಪರಮಾತ್ಮನಾಗುವುದು. ತಿಳಿತೀನಿಲ್ಲ? ಆತ್ಮನನ್ನು ಆತ್ಮ ಧ್ಯಾನ ಮಾಡಿದ್ರೆ ಪರಮಾತ್ಮ ಆಗ್ತಾನೆ, ಶರೀರವನ್ನು ಧ್ಯಾನ ಮಾಡಿದ್ರೆ ಶರೀರ ಆಗ್ತೈತಿ. ನೀವು ಹೆಂಗೆ ಧ್ಯಾನ ಮಾಡ್ತೀರಿ ಹಂಗಾಗ್ತೈತಿ. ಅದಕ್ಕೆ ಧ್ಯಾನದ ಉಪಾಯ ಹೇಳ್ಯಾರ. ಇನ್ನು ಇನ್ನೊಂದು ನಿಮಿಷ, ಜಾಸ್ತಿ ಜಾಸ್ತಿ ಇಲ್ಲ. ತವ ಶುದ್ಧೋದಂ ಛೇದ.